ರಶ್ಮಿ ಅವರದೇ ಮನೆ ಇಲ್ಲ ಅನ್ಕೊಂಡಿದ್ರ ಚಿಂತಾಮಣಿ ಅವ್ರ ಊರಲ್ಲಿ, ಅವ್ರ ಅತ್ತೆ ಊರಲ್ಲಿ ಐಷಾರಾಮಿ ಮನೆ ಎಲ್ಲಿಂದ ಬಂತು? ಇವತ್ತು ಕೂಡ ಆರ್ ಒಗಳು, ನಾನ್ ಕಂಡಂತ ಕೆಲವು ಆರ್ ಒ ಪರಿಸರ ಅಧಿಕಾರಿಗಳು ಇವತ್ತು ಬಾಡಿಗೆ ಮನೇಲಿ ವಾಸ ಮಾಡ್ತಿದ್ದಾರೆ. ಓಡಾಡಕ್ಕೆ ಸ್ವಂತ ಕಾರ್ಗಳಿಲ್ಲ ಅವ್ರ ಹತ್ರ. ಒಬ್ಬ ನೆಲಮಂಗಲದ R O driver plastic raid ಮಾಡಕ್ ಬರ್ತಿದ್ದಾರೆ ಅಂತ ಹೇಳದಂತ ವಿಚಾರಗಳನ್ನ ನೋಡಿದೀವಿ ನಾವು. ನಿಮ್ಮ ಬಹುತೇಕ ನಿಮ್ಮ ಮಂಡಳಿಯನ್ನು ಆಳ್ತಿರೋರೇ ಈ ಸಿಬ್ಬಂದಿ ನೌಕರರು. ಫಾರ್ಚುನರ್ ಕಾರಲ್ಲಿ ಒಬ್ಬ ಫೀಲ್ಡ್ ಅಸಿಸ್ಟೆಂಟ್ ಫಾರ್ಚುನರ್ ಬರೋದನ್ನ ನೋಡಿದೀವಿ. ತಮ್ಮ ಪ್ರಾದೇಶಿಕ ಕಚೇರಿಗಳಿಂದ ಗುತ್ತಿಗೆ ಆಧಾರದ ಮೇಲೆ ಕೆಲಸ ನಿರ್ವಹಿಸುತ್ತಿರುವಂತಹ ಸಿಬ್ಬಂದಿಗಳ ಮೇಲೆ ದೂರುಗಳು ಬಂದಂತ ಕ್ಷಣ ಸಂದರ್ಭದಲ್ಲಿ ಕೇಂದ್ರ ಕಚೇರಿಯಲ್ಲಿ ಕೂತಿರುವಂತಹ ಆಡಳಿತ ಅಧಿಕಾರಿಗಳು, ಸದಸ್ಯ ಕಾರ್ಯದರ್ಶಿಗಳು ಯಾಕೆ ಮನ್ನಣೆ ಕೊಡ್ತಿಲ್ಲ? ನಿಮ್ ನನಗನ್ಸುತ್ತೆ ಕಾರ್ಖಾನೆಗಳ ಮೂಲ ಆದಾಯವನ್ನ ಯಾರು ಯಾವ ಯಾವ ಅಧಿಕಾರಿಗಳಿಗೆ ತಂದುಕೊಡ್ತಿದ್ದಾರೆ, ತೋರಿಸ್ತಿದ್ದಾರೆ, ಅವರು ನಮಗೂ ಬೇಕು ಅನ್ನೋ ಒಂದು ಆಲೋಚನೆ ಇದೆಯಾ? ಅಥವಾ ಈ ಮಾಹಿತಿಯನ್ನು ಕಲೆ ಹಾಕೋದಕ್ಕೋಸ್ಕರ ತಾವು ಸಹ ಈ ಗುತ್ತಿಗೆ ಆಧಾರದ ಮೇಲೆ ಕೆಲಸ ಮಾಡ್ತಿರುವಂತಹ ನೌಕರರ ಪರವಾಗಿ ನಿಂತಿದ್ದೀರಾ? ಇದೇ ರಶ್ಮಿಯವರು ಈ ಹಿಂದೆ ರಾಜರಾಜೇಶ್ವರ ನಗರದಲ್ಲಿ ಕೆಲಸ ಮಾಡ್ತಿದ್ದಂತ ಸಂದರ್ಭದಲ್ಲೂ ಸಹ ಹಲವಾರು ಆ ವಿಚಾರಗಳಲ್ಲಿ ಇವ್ರ ಮೇಲೆ ಆರೋಪಗಳಿದೆ. ಯಲಹಂಕದಲ್ಲಿ ಕೆಲಸ ಮಾಡಿದಂತ ವಿಚಾರದಲ್ಲಿ ಹಲವಾರು ಆರೋಪಗಳಿದೆ. ಯಾಕೆ ಇವರನ್ನ ತೆಗೆಯೋದಕ್ಕಾಗ್ತಿಲ್ಲ? ಮಂಡಳಿಗೆ ಗುತ್ತಿಗೆ ಆಧಾರದ ಮೇಲೆ ಕೆಲಸ ಮಾಡ್ತಿರುವಂತ ಸಿಬ್ಬಂದಿಗಳನ್ನ ತೆಗೆಯಕ್ಕೆ ಅಧಿಕಾರ ಇಲ್ವಾ? ಅಥವಾ ತಮ್ಮ ಮಂಡಳಿಯನ್ನ ನಡೆಸುತ್ತಿರುವವರೇ ಗುತ್ತಿಗೆ ಆಧಾರದ ಮೇಲೆ ಇರುವಂತಹ ನೌಕರರ? ಇದು ನನಗೆ ಎರಡು ಪ್ರಶ್ನೆ ಕಾಡ್ತಿದೆ. ಇಲ್ಲ ಅನ್ನೋದಾದ್ರೆ ಇಂತಹ ಎರಡ್ ಸಾವಿರದ ಇಪ್ಪತ್ತೆರಡರಿಂದನೂ ದೂರು ಅರ್ಜಿಗಳ ಮೇಲೆ ದೂರು ಅರ್ಜಿಗಳು ಬರ್ತಿದೆ. ಇಂತಹ ಅವಿವೇಕಿ, ಕರ್ತವ್ಯಕ್ಕೆ ನಾಲಾಯಕಿರುವಂತಹ ಒಬ್ಬ ವ್ಯಕ್ತಿಯನ್ನ, ಒಬ್ಬ ಸಿಬ್ಬಂದಿಯನ್ನ ನೀವು ತೆಗೆಯಕ್ಕಾಗ್ತಿಲ್ಲ ಅಂತಂದ್ರೆ ಯಾವ ಕಾಯ್ದೆಗಳನ್ವಯ ತಾವು ಕೆಲಸ ಮಾಡ್ತಿದ್ದೀರಿ? ನಿಮಗೆ ಗುತ್ತಿಗೆ ನೌಕರರೇ ಬೇಕು ಅನ್ನೋದಾದ್ರೆ ನೀವುಗಳು ಗುತ್ತಿಗೆ ನೌಕರರಾಗಿ ಸೇರ್ಕೊಂಡ್ಬಿಡಿ. ಇಲ್ಲವಾದಲ್ಲಿ ಇಂಥ ಗುತ್ತಿಗೆ ನೌಕರರನ್ನ ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಸತತವಾಗಿ ಬರ್ತಿರುವಂತಹ ದೂರು ಅರ್ಜಿಗಳ ಆಧಾರದ ಮೇಲೆ ನೀವು ತೆಗಿಲೇಬೇಕು. ಒಂದು ವೇಳೆ ತೆಗಿಲಿಲ್ಲ ಅಂದ್ರೆ ತಮ್ಮ ಮೇಲೆ ನಾವು ಸಹ ಕರ್ತವ್ಯ ಲೋಪ, ಅಪ್ರಾಮಾಣಿಕತೆ ವಿಚಾರದಲ್ಲಿ ನಾವು ಮಾನ್ಯ ಲೋಕಾಯುಕ್ತದ ಲೋಕಾಯುಕ್ತದಲ್ಲಿ ತಮ್ಮ ಮೇಲೆ ದೂರು ದಾಖಲಿಸಬೇಕಾಗ್ತದೆ. ಇದಕ್ಕೆ ಅವಕಾಶ ಕೊಡ್ದೇನೆ ಯಾವುದೋ ಒಬ್ಬ ಗುತ್ತಿಗೆಯ ಆಧಾರದ ನೌಕರರ ಸಿಬ್ಬಂದಿಯನ್ನ ಕಾಪಾಡಲು ಹೋಗಿ ತಾವು ಸಿಗಾಕೊಳ್ಳುವಂತ ಅವಶ್ಯಕತೆ ಬೇಡ ಅಂತೇಳಿ ನಾನು ಭಾವಿಸ್ತೀನಿ. ಈ ಕೂಡಲೇ ಈ ರಶ್ಮಿಯನ್ನ ಕ್ಷುಲ್ಲಕ ಕಾರಣಗಳನ್ನ ಕೊಟ್ಟು ಕರ್ತವ್ಯಕ್ಕೆ ಗೈರು ಹಾಜರಾಗುತ್ತಿರುವಂತಹ ವ್ಯಕ್ತಿ ಈ ಸಿಬ್ಬಂದಿ ರಶ್ಮಿ ಅವರು. ಈ ಕೂಡಲೇ ಇವರನ್ನ ಅಮಾನತು ಮಾಡಬೇಕು. ಅಮಾನತ್ ಅಂದ್ರೆ ಕಡ್ಡಾಯವಾಗಿ ಅವ್ರನ್ನ ಪಿ ಸಿ ಬಿಂದ ಹೊರ ಹಾಕಬೇಕು. ಮತ್ತೆ ನೀವು ಇನ್ನೊಂದು ಕಚೇರಿಗೆ ಕೊಡ್ತೀನಿ, ಮತ್ತೊಂದು ಕಚೇರಿಗೆ ಕೊಡ್ತೀನಿ, ನಾನು ಪಿ ಹೆಡ್ ಆಫೀಸ್ ಕರ್ಸ್ಕೊಂಡು ಕೂಡಿಸ್ಕೋತೀನಿ ಅಂದ್ರೆ ಅಲ್ಲೂ ಇದೇ ಕೆಲಸ ಮಾಡೋದಿಕ್ಕೆ. ಈಕೆಯ ಈ ಬಯೋ ಹಿಸ್ಟ್ರಿಯನ್ನ ತಾವು ತರಿಸ್ಕೊಳ್ಳಿ ಒಂದ್ಸಲ, ಎಲ್ಲೆಲ್ಲಿ ಕೆಲಸ ಮಾಡಿದಾರೆ, ಏನೇನು ಆರೋಪಗಳಿದೆ ಅಂತ. ಇವ್ರು ಕಾಯಂ ನೌಕರರಲ್ಲ ಸ್ವಾಮಿ. ನೀವು ಸೋಕಾಸ್ ನೋಟಿಸ್ ಕೊಟ್ಟು ಅದಕ್ಕೆ ಉತ್ತರ ತಗೊಂಡು ಮೇಲಧಿಕಾರಿಗೆ ವರದಿ ಕೊಟ್ಟು ಅದನ್ನ ಒಬ್ಬ ಅಧ್ಯಕ್ಷನೋ ಅಥವಾ ಮೆಂಬರ್ ಸೆಕ್ರೆಟರಿ ಅನುಮೋದನೆ ಮಾಡಿ ತೆಗೆಯೋದಕ್ಕೆ ಅವರು ಕಾಯಂ ನೌಕರರಲ್ಲ, ಸಿಬ್ಬಂದಿ ನೌಕ ಹೊರಗುತ್ತಿಗೆ ನೌಕರರು. ನಿಮ್ಮ ಬಹುತೇಕ ನಿಮ್ಮ ಮಂಡಳಿಯನ್ನು ಆಳ್ತಿರೋರೇ ಈ ಸಿಬ್ಬಂದಿ ನೌಕರರು. ಫಾರ್ಚುನರ್ ಕಾರಲ್ಲಿ ಒಬ್ಬ ಫೀಲ್ಡ್ ಅಸಿಸ್ಟೆಂಟ್ ಫಾರ್ಚುನರ್ ಬರೋದನ್ನ ನೋಡಿದೀವಿ. ಒಬ್ಬ ನೆಲಮಂಗಲದ R O driver plastic raid ಮಾಡಕ್ ಬರ್ತಿದ್ದಾರೆ ಅಂತ ಹೇಳದಂತ ವಿಚಾರಗಳನ್ನ ನೋಡಿದೀವಿ ನಾವು.
ನಿಮ್ಮ ಗುತ್ತಿಗೆ ನೌಕರರು ಕನ್ಸಲ್ಟೆನ್ಸಿ ಮಾಡಿಕೊಂಡು ಜೊತೆಗೆ ಆ, ಕಾರ್ಖಾನೆಯವ್ರ ಜೊತೆ ಶಾಮೀಲಾಗಿ ಮನೆಗಳನ್ನ ಕಟ್ಟಿದ್ ನೋಡಿದೀವಿ. ಜೊತೆಗೆ ರಶ್ಮಿದೇನು, ರಶ್ಮಿ ಅವ್ರದ್ದೇನು ಮನೆ ಇಲ್ಲ ಅನ್ಕೊಂಡಿದ್ರ? ಚಿಂತಾಮಣಿ ಅವ್ರ ಊರಲ್ಲಿ, ಅವ್ರ ಅತ್ತೆ ಊರಲ್ಲಿ ಐಷಾರಾಮಿ ಮನೆ ಎಲ್ಲಿಂದ ಬಂತು? ಇವತ್ತಿಗೂ ಕೂಡ ಆರ್ ಒಗಳು, ನಾನ್ ಕಂಡಂತ ಕೆಲವು ಆರ್ ಒ ಪರಿಸರ ಅಧಿಕಾರಿಗಳು ಇವತ್ತು ಬಾಡಿಗೆ ಮನೆ ವಾಸ ಮಾಡ್ತಿದ್ದಾರೆ. ಓಡಾಡಕ್ಕೆ ಸ್ವಂತ ಕಾರ್ಗಳಿಲ್ಲ ಅವ್ರ ಹತ್ರ. ಆದ್ರೆ ನಿಮ್ಮ ಸ- ಮಂಡಳಿಯಲ್ಲಿರುವಂತಹ ಬಹುತೇಕ ಗುತ್ತಿಗೆ ನೌಕರರ ಬಳಿ ಐಷಾರಾಮಿ ಕಾರ್ಗಳು, ಐಷಾರಾಮಿ ಸ್ಕೂಟರ್ಗಳು, ಐಫೋನ್ಗಳು ಎಲ್ಲಿಂದ ಬರ್ತದ್ರಿ? ಲಕ್ಷ ರೂಪಾಯಿ ಐಫೋನ್ಗಳು ಇವ್ರಿಗೆ ಕಾರ್ಖಾನೆಯವರು ಕೊಡ್ತಿರೋದಾ ಅಥವಾ ನಿಮ್ಮ ಆರ್ ಒಗಳು ಕೊಡ್ತಿರೋದಾ? ನಿಮ್ ಪಿ ಸಿ ಬಿ ಸಂಬಳ ಅಲ್ದೇನೆ ಏನಾದ್ರು ಎಕ್ಸಸ್ ಬೋನಸ್ ಏನಾದ್ರು ಕೊಡ್ತಿದ್ದೀರಾ ಪ್ರತಿ ತಿಂಗಳು? ಇದು ನನ್ಗೆ ಅನುಮಾನಗಳು ಕಾಡ್ತಿದೆ.